Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನಿವತ್ತು ನೈಟ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಪಾಪು ಊಟ ಮಾಡಿಸಿದೆ, ಹಾಗೆ ನಾನು ಕೂಡ ಊಟ ಮಾಡಿದೆ. ಪಾಪು ಊಟ ಮಾಡೋದಕ್ಕಂತೂ ಮಿನಿಮಮ್ ಒನ್ ಅವರ್ ಅಥವಾ ಯಾವಾಗಲಾದ್ರೂ ಒನ್ ಅವರ್ ಆಗುತ್ತೆ. ಯಾಕಂದ್ರೆ ತುಂಬಾ ಓಡಾಡಿಸ್ತಾನೆ, ಅವ್ನು ಸೈಕಲಲ್ಲಿ ಆಟ ಆಡ್ತಾ ಆಟ ಆಡ್ತಾ ಊಟ ಮಾಡ್ತಾನೆ. ಕೆಲವೊಂದ್ಸಲ ಅಂತ ಟೈಮಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ. ಮಿನಿಮಮ್ ಅಂದ್ರೂ ಅರ್ಧ ಗಂಟೆ ತಗೋತಾನೆ. ಆ ರೀತಿ ನೈಟ್ ಹೊತ್ತು ಮಾತ್ರ ಆ ರೀತಿ ಮಾಡ್ತಾನೆ, ತುಂಬಾ ಹೊತ್ತು ಟೈಮ್ ತಗೋತಾನೆ ಊಟ ಮಾಡೋದಕ್ಕೆ. ಸೊ ಅವನಿಗೆ ಊಟ ಮಾಡಿಸಿ ಹೊರಗಡೆ ಅವನ ಜೊತೆನೂ ನಾನು ಸ್ವಲ್ಪ ಹೊತ್ತು ಆಟ ಆಡಿ ಅವನಿಗೆ ಸೈಕಲಲ್ಲೆಲ್ಲ ಆಟ ಆಡಿಸ್ಬಿಟ್ಟು ಅದಾದ ನಂತರ ನಾನು ಮಲ್ಕೋತೀನಿ ಅಂತ ಹೇಳ್ದ. ಇವಾಗ ಅವನಿಗೆ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಸರಿ ಆಯಿತು, ನಿದ್ದೆ ಬಂತಪ್ಪ ಅಂತ ಹೇಳಿ ನಾನು ಮಲಗ್ಬಿಟ್ಟೆ ಅಂದರೆ ಬೆಳಗ್ಗೆ ಬೇಗ ಎದ್ದು ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಸೊ ಬೆಳಗ್ಗೆ ಎದ್ದು ಕೆಲಸ ಮಾಡಬೇಕು ಅಂದರೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ ಕೆಲಸ ಮಾಡೋದಕ್ಕೆ. ಅಯ್ಯೋ ಕೆಲಸ ಮಾಡಬೇಕಾ ಅಂತ ಅನ್ಸುತ್ತೆ. ಅದೇ ನೈಟೇ ನಾವು ಕೆಲವೊಂದು ಸಿದ್ಧತೆಗಳನ್ನ ಮಾಡಿಟ್ಟು ಮಲಗಿದ್ರೆ ಬೆಳಗ್ಗೆ ಬೇಗ ಎದ್ದು ಎಲ್ಲಾ ಮನೆ ಕೆಲಸನೂ ಮುಗಿಸ್ಕೋಬಹುದು. ಅಥವಾ ಬೇಗ ಎದ್ದೇಳಕ್ಕಾಗಿಲ್ಲಪ್ಪ, ಸ್ವಲ್ಪ ಲೇಟ್ ಆಯ್ತು, ಕೆಲವೊಂದ್ಸಲ ಸ್ವಲ್ಪ ಲೇಟ್ ಆಗುತ್ತೆ, ಎಲ್ಲರೂ ಒಂದೇ ಟೈಮ್ಗೆ ಎದ್ದೇಳಕ್ಕಾಗಲ್ಲ ಅಲ್ವಾ. ಕೆಲವೊಂದ್ಸಲ ಲೇಟ್ ಆಯ್ತು ಅಂತ ಅಂದ್ರೆ ಓ ಹೆಂಗೂ ನೈಟ್ ಅಡುಗೆ ಮನೆ ಕ್ಲೀನ್ ಮಾಡಿದ್ದೆ, ಕೆಲವೊಂದು ಏನೇನು ಬೆಳಗ್ಗೆ ಬೇಕೋ ಅದೆಲ್ಲ ಸಿದ್ಧತೆಗಳನ್ನು ನಾನು ಮಾಡಿಟ್ಟು ಮಲಗಿದ್ನಲ್ವಾ, ಆಯ್ತು ಬಿಡು ನಿಧಾನವಾಗಿ ಕೆಲಸ ಮಾಡ್ಕೊಂಡ್ರಾಯ್ತು ಅನ್ನೋ ಒಂದು ಮನೋಭಾವನೆ ಬರುತ್ತೆ. ಅವಾಗ ಮನ್ಸಿಗೆ ಏನೋ ಒಂದು ಸಮಾಧಾನ ಆಗಿ ನಿಧಾನವಾಗಿ ನಾವು ಕೆಲಸನ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ, ನಾನು ಯಾವ ರೀತಿ ನೈಟ್ ಕೆಲವೊಂದು ಸಿದ್ಧತೆಗಳನ್ನ ಮಾಡಿಟ್ಟು ಮಲಗ್ತೀನಿ ಅಂತ ಇವಾಗ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇದೊಂದು Motivational ವ್ಲಾಗ್ ಅಂತಾನೆ ತಿಳ್ಕೊಳ್ಳಿ.
ಮೊದಲನೇದಾಗಿ ನೋಡಿ, ನೈಟ್ ಊಟ ಎಲ್ಲ ಆದಮೇಲೆ ಸೊ ಸಿಂಕಲ್ಲಿ ಇಷ್ಟು ಪಾತ್ರೆ ಇದ್ದಾವೆ. ಹಾಗೆ ಏನೇನು ಉಳಿದಿದೇನೋ, ಅನ್ನ ಸಾಂಬಾರಾಗಿರ್ಬೋದು, ಏನೇನು ಉಳಿದಿದೇನೋ ಎಲ್ಲ ನಾವು ಎತ್ತಿಟ್ಬಿಟ್ಟು ಹಾಗೆ ಆ ಪಾತ್ರೆಗಳನ್ನೆಲ್ಲ ತೊಳೆದು ಸ್ಲ್ಯಾಬ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಇವಾಗ ನೋಡಿ, ಸಾಂಬಾರು ಇನ್ನು ಇಷ್ಟು ಮಿಕ್ಕಿದೆ. ಇದನ್ನ ಇವಾಗ ಬಿಸಿ ಮಾಡಿಬಿಟ್ಟು ಒಂದು ಪಾತ್ರೆಗೆ ನಾನು ತೆಗೆದಿಡ್ತೀನಿ. ಹಾಗೆ ನೈಟ್ ನಾವು ಪೂರಾ ರೈಸ್ನ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ, ಸ್ವಲ್ಪನಾದರೂ ಎತ್ತಿಡಬೇಕು ಅಂತ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ರೈಸ್ನ ಎತ್ತಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ರೈಸ್ನ ನಾನು ಇಡ್ಲಿ ಮಾಡೋದಕ್ಕೆ ಹಾಕಿದ್ದೆ. ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಉದ್ದಿನಬೇಳೆ ನೆನೆ ಹಾಕಿದ್ದೆ. ಸೊ ಇವಾಗ ಉದ್ದಿನಬೇಳೆ ಜೊತೆ ಸ್ವಲ್ಪ ರೈಸ್ನ ಹಾಕಿಬಿಟ್ಟು ರುಬ್ಬಿಡ್ತೀನಿ.
ಅವಲಕ್ಕಿ ಕೂಡ ಹಾಕ್ತೀನಿ, ಮಂಡಕ್ಕಿ ಕೂಡ ಹಾಕ್ತೀನಿ. ಇವತ್ತು ರೈಸ್ ಇರೋದ್ರಿಂದ ರೈಸ್ನ ಹಾಕ್ತಾಯಿದ್ದೀನಿ. ಸೊ ರೈಸ್ ಹಾಕಿದ್ರೇ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಅಂದರೆ ಅನ್ನ ನಾವು ಮಿಕ್ಕಿರೋ ಅನ್ನನ ಹಾಕಿದರೆ ಸಾಫ್ಟಾಗಿ ಇಡ್ಲಿ ಬರುತ್ತೆ. ಹಾಗೆ ಇವಾಗ ಉದ್ದಿನಬೇಳೆ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನ ಒಂದು ಎರಡು ಸರಿ ವಾಶ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಅದಕ್ಕೆ ಉಳಿದಿರ್ತಕ್ಕಂಥ ರೈಸ್ನ ಸೇರಿಸಿ ಚೆನ್ನಾಗಿ ನೈಸಾಗಿ ರುಬ್ಬಿಡ್ತೀನಿ. ಹಾಗೆ ಕೆಲವೊಂದು ಪ್ರಿಪ್ರೇಷನ್ನ ನಾವು ನೈಟೇ ಮಾಡಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಕೆಲಸ ಮಾಡೋದಕ್ಕೆ ಒಂದು ಒಳ್ಳೆ ಒಂದು ಉತ್ಸಾಹನೂ ಇರುತ್ತೆ. ಹಾಗೆ ಬೇಗ ಬೇಗ ಕೆಲಸ ಮಾಡ್ಕೋಬೋದು ಅನ್ನೋ ಒಂದು ಭರವಸೆನೂ ಕೂಡ ಬರುತ್ತೆ. ಹಾಗೆ ಹಾಗೆ ಇನ್ನು ಅವಲಕ್ಕಿ, ಮಂಡಕ್ಕಿ, ಉಪ್ಪಿಟ್ಟು, ಪಲಾವು ಈ ಥರ ಏನಾದರೂ ಮಾಡಬೇಕು ತಿಂಡಿನ ಅಂತ ಅನ್ಕೋತೀರಾ ಅಂತ ಅಂದರೆ ಬೆಳಗ್ಗೆ ನಾವು ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಅನ್ನೋದನ್ನು ನೈಟೇ ನಾವು ಹೌದು ನಾಳೆ ಇಂಥ ಬ್ರೇಕ್ಫಾಸ್ಟ್ನ ಮಾಡಬೇಕು ಅಂತ ನೈಟೇ ಅಂದ್ಕೊಂಡು ಮಲಗಿಬಿಡಿ. ಬೆಳಗ್ಗೆ ಎದ್ದಾಗ ಇನ್ನು ಏನು ತಿಂಡಿ ಮಾಡಬೇಕು, ಅದನ್ನು ಮಾಡಲಾ ಇದನ್ನು ಮಾಡಲಾ ಅನ್ನೋ ಯೋಚನೆ ಇರೋದಿಲ್ಲ ಅಲ್ವಾ. ಸೊ ನೈಟ್ ನಾವು ಮಲಗುವಾಗ ಓ ಬೆಳಗ್ಗೆ ಈ ಥರ ಬ್ರೇಕ್ಫಾಸ್ಟ್ನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ಯೋಚನೆ ಮಾಡೋವಷ್ಟು ಅನಿಸೋದಿಲ್ಲ. ಆಯಿತು ಬೇಗ ಬೇಗ ಇಂಥ ಬ್ರೇಕ್ಫಾಸ್ಟ್ನ ಮಾಡಿದ್ರಾಯಿತು ಅಂತ ಅನಿಸ್ಬಿಡುತ್ತೆ. ಹಾಗೆ ಇವಾಗ ನಾನು ಮಿಕ್ಕಿರೋದನ್ನೆಲ್ಲ ಬೇರೆ ಪಾತ್ರೆಗೆಲ್ಲ ಎತ್ತಿಟ್ಟು ಇವಾಗ ಪಾತ್ರೆನ ಎಲ್ಲ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಿಂಕಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ ಇಡ್ಲಿ ಹಿಟ್ಟನ್ನ ರುಬ್ಬಿದ್ದಾಯಿತು. ಅಂದರೆ ನಾನಿಲ್ಲಿ ಇಡ್ಲಿ ರವೆನ ಬಳಸಿದ್ದೀನಿ, ಉದ್ದಿನಬೇಳೆ ಮತ್ತು ರೈಸ್ನ ರುಬ್ಬಿದ್ದೀನಿ ಅಷ್ಟೇ. ಹಾಗೆ ಇವಾಗ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ನೈಟು ಉಪ್ಪು ಮತ್ತು ಸೋಡಾನ ಹಾಕೋದಿಲ್ಲ, ಸೊ ಬೆಳಗ್ಗೆ ಹಾಕಿದ್ರಾಯಿತು ಅಂತ ನಾನು ಅದನ್ನ ರುಬ್ಬಿಟ್ಟು ಹಾಗೆ ಬಿಡ್ತೀನಿ. ಯಾಕಂದರೆ ಸ್ವಲ್ಪ ಮಿಕ್ಕಿದರೆ ಫ್ರಿಜ್ಜಲ್ಲಿ ಎತ್ತಿಡ್ಬೋದು. ಉಪ್ಪು ಮತ್ತು ಸೋಡಾನ ನೈಟೇ ಹಾಕಿಟ್ಬಿಟ್ರೆ ಅದು ಬೆಳಗ್ಗೆ ಮಿಕ್ಕಿ ಉಳೀತು ಅಂತ ಅಂದರೆ ಒಂಥರ ಹುಳಿ ಹುಳಿ ಬಂದಂಗೆ ಆಗಿಬಿಡುತ್ತೆ. ಹಂಗಾಗಿ ನೈಟ್ ನಾನು ಉಪ್ಪು ಸೋಡಾನ ಹಾಕೋದಿಲ್ಲ, ಬೆಳಗ್ಗೆ ಹಾಕಿದ್ರಾಯ್ತು ಅಂತ ಹಾಗೆ ಬಿಟ್ಬಿಡ್ತೀನಿ. ಹಾಗೆ ಇವಾಗ ರುಬ್ಬಿದ್ದೆಲ್ಲ ಆದ ನಂತರ ಇವಾಗ ಬಂದು ಪಾತ್ರೆನ ತೊಳಿತಾ ಇದ್ದೀನಿ. ಸೊ ನಾನು ಇಷ್ಟೊಂದು ಫಾಸ್ಟಾಗೆಲ್ಲ ಕೆಲಸ ಏನು ಮಾಡ್ತಾಯಿಲ್ಲ, ಸೊ ವಿಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಹಾಗೆ ಇವಾಗ ಎಲ್ಲ ಪಾತ್ರೆನೂ ತೊಳೆದಾದ ನಂತರ ನಾನು ಲಾಸ್ಟಲ್ಲಿ ಸ್ಲ್ಯಾಬ್ನ ಕ್ಲೀನ್ ಮಾಡ್ತೀನಿ. ಯಾಕೆ ಅಂತ ಅಂದರೆ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ. ನಾನು ಪಾತ್ರೆ ತೊಳಿತೀನಲ್ವ, ತೊಳೆದಾದ್ಮೇಲೆ ನೀರು ಸಿಂಕ್ ಕಡೆ ಹರಿಯೋದಿಲ್ಲ. ಈ ಕಡೆ ಸ್ಲ್ಯಾಬು ಏನಂದರೆ ಕಟ್ಟೆ ಮೇಲ್ಗಡೆ ಎಲ್ಲ ನೀರು, ನಾನೇನು ಸ್ಟವ್ ಇಟ್ಟಿದ್ದೀನೋ ಈ ಕಡೆಯಿಂದ ಬಂದು ಲಾಸ್ಟ್ ಮೂಲೆಗೆ ನಿಂತ್ ನಿಂತ್ಕೊಂಡ್ಬಿಡುತ್ತೆ. ಸೊ ಅದು ಸ್ವಲ್ಪ ಇಳ್ಜಾರಲ್ಲಿದೆ, ಸಿಂಕ್ ಕಡೆ ಹೋಗೋ ನೀರು ವಾಪಸ್ ಈ ಕಡೆ ಬಂದು ಬಂದುಬಿಡುತ್ತೆ. ಹಾಗಾಗಿ ಫಸ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅದಾದ ನಂತರ ನಾನು ಸಿಂಕ್ನ ಕ್ಲೀನ್ ಮಾಡ್ತೀನಿ. ನೋಡ್ಬೋದು ಇಲ್ಲೇನು ನಾನು ತೋರಿಸ್ತಾ ಇದ್ದೀನೋ ಇಲ್ಲಿವರೆಗೂ ನೀರು ಬಂದು ನಿಂತ್ಕೊಳ್ಳುತ್ತೆ. ಆ ನೀರು ಬಂದು ನಿಂತ್ಕೊಳ್ಳೋ ಅಷ್ಟರಲ್ಲೇ ನಾನು ಬೇಗ ಬೇಗ ಫಾಸ್ಟಾಗಿ ಪಾತ್ರೆನ ತೊಳ್ಕೊಂಬಿಟ್ರೆ ಅಲ್ಲಿವರೆಗೂ ಅದು ಹೋಗೋದಿಲ್ಲ. ಕೆಲವೊಂದು ಸಲ ನಿಧಾನವಾಗಿ ಪಾತ್ರೆ ತೊಳೆದೆ ಅಂದರೆ ನೀರು ಅಲ್ಲಿವರೆಗೂ ಹೋಗ್ಬಿಡುತ್ತೆ. ಕೆಲವೊಂದು ಸಲ ಬಟ್ಟೆಗಳನ್ನೆಲ್ಲ ಅಡ್ಡ ಹಾಕಬೇಕು ನಾನು ಅಲ್ಲಿಗೆ, ಆ ರೀತಿಯಾಗಿ ಆಗ್ಬಿಡುತ್ತೆ. ಹಾಗೆ ಇವಾಗ ನಾನಿಲ್ಲಿ ನಾನೇನು ಹೋಮ್ ಮೇಡ್ ಕಿಚನ್ ಸ್ಪ್ರೇನ ಮಾಡಿಟ್ಕೊಂಡಿದ್ನೋ ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಫಸ್ಟೇ ನೀವು ನೋಡಿದ್ರಲ್ವಾ, ನೋಡಿ ಸ್ಟವ್ ಮೇಲೆ ಎಷ್ಟೊಂದೆಲ್ಲ ಸಾಂಬಾರೆಲ್ಲ ಚೆಲ್ಲಿತ್ತು, ಎಷ್ಟೊಂದೆಲ್ಲ ಗಲೀಜಾಗಿತ್ತು ಅಂತ. ಇವಾಗ ನಾನು ಜಸ್ಟ್ ಆ ಸ್ಪ್ರೇನ ಹಾಕಿದ್ದೀನಿ. ಏನು ಸ್ಕ್ರಬ್ ತೊಗೊಂಡು ಸ್ಕ್ರಬ್ಬರಿಂದ ನಾನು ಉಜ್ಜುತ್ತಾ ಇಲ್ಲ, ಏನಿಲ್ಲ, ಒಂದು ಬಟ್ಟೆನ ಒದ್ದೆ ಮಾಡಿಕೊಂಡು ಒರೆಸ್ತಾ ಇದ್ದೀನಿ ಅಷ್ಟೇ. ಎಷ್ಟು ಈಸಿಯಾಗಿ ಹೋಯಿತು ನೋಡಿ. ತುಂಬ ಚೆನ್ನಾಗಿ ಆ ಒಂದು ಸ್ಪ್ರೇ ವರ್ಕ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅಷ್ಟೇ ಶೈನಿಂಗ್ ಕೂಡ ಬರುತ್ತೆ. ಸ್ಲ್ಯಾಬ್ ಆಗಿರ್ಬೋದು, ಹಾಗೆ ಈ ರೀತಿ ಸ್ಟವ್ ಆಗಿರ್ಬೋದು, ತುಂಬಾ ಶೈನಿಂಗ್ ಬರುತ್ತೆ. ನಾವು ಈಸಿಯಾಗಿ ಮನೇಲೇ ಆ ಒಂದು ಸ್ಪ್ರೇನ ಮಾಡ್ಕೋಬೋದು. ಹೇಗೆ ಮಾಡ್ಕೊಳ್ಳೋದು ಏನು ಅಂತ ಹೇಳ್ಬಿಟ್ಟು ಆ ಸ್ಪ್ರೇನ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಆ ವೀಡಿಯೋ ಲಿಂಕು ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಯಾರಿಗಾದರೂ ಆ ರೀತಿ ಹೋಮ್ ಮೇಡ್ ಕಿಚನ್ ಸ್ಪ್ರೇನ ರೆಡಿ ಮಾಡ್ಕೋಬೇಕು ಅನ್ನೋ ಆಸೆ ಇದ್ದರೆ ಆ ಒಂದು ವೀಡಿಯೋನ ನೋಡಿ ನೀವು ಕೂಡ ರೆಡಿ ಮಾಡ್ಕೋಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಹಾಗೆ ಪಾತ್ರೆ ಎಲ್ಲ ತೊಳೆದಿದ್ದಾದ ನಂತರ ನಾವು ಸಿಂಕ್ ಕ್ಲೀನ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸೊ ಸಿಂಕ್ ಕ್ಲೀನ್ ಮಾಡಿಲ್ಲ ಹಾಗೆ ಬಿಟ್ವಿ ಅಂತ ಅಂದರೆ ನಾವು ಜಿರಳೆಗಳಿಗೆ ಮನೆ ಮಾಡಿಕೊಟ್ಟಂಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಪಾತ್ರೆ ತೊಳೆದಾದ ನಂತರ ಸಿಂಕನ್ನು ತಪ್ಪದೇ ಕ್ಲೀನ್ ಮಾಡಬೇಕು. ಹಾಗೆ ನಲ್ಲಿಗಳನ್ನು ಕೂಡ ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಸಿಂಕ್ ಕ್ಲೀನ್ ಮಾಡಿದಾದ ನಂತರ ನಾವೇನು ಸ್ಕ್ರಬ್ಬರ್ಗಳನ್ನ ಯೂಸ್ ಮಾಡಿರ್ತೀವೋ ಅದನ್ನೂ ಕೂಡ ಕ್ಲೀನ್ ಮಾಡಿಟ್ಬಿಡಬೇಕು. ಸೊ ಹೀಗೆ ತೊಳೆಯೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ, ಅದರಲ್ಲಿ ಏನಾದರೂ ಇನ್ನೂ ಸ್ವಲ್ಪ ಸ್ಮೆಲ್ಲೆಲ್ಲ ಬರ್ತಾ ಇದೆ ಸ್ಕ್ರಬ್ಬರಲ್ಲಿ ಅಂದರೆ ಒಂದು ಐದು ನಿಮಿಷ ಒಂದು ಬೌಲಲ್ಲಿ ಸ್ವಲ್ಪ ಬಿಸಿನೀರನ್ನ ಹಾಕಿ ಆ ಸ್ಕ್ರಬ್ಬರ್ಗಳನ್ನ ಅದರಲ್ಲಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ತೊಳೆದಿಟ್ಬಿಟ್ರೆ ಅದರಲ್ಲೂ ಕೂಡ ಒಂಚೂರು ಸ್ಮೆಲ್ ಇಲ್ಲದೆ ಎಲ್ಲ ಸ್ಕ್ರಬ್ಬರ್ಗಳು ಕ್ಲೀನ್ ಆಗಿಬಿಡುತ್ತೆ. ಹಾಗೆ ನಾವೇನು ಕಟ್ಟೆನ ಕ್ಲೀನ್ ಮಾಡಿರ್ತೀವೋ ಸೊ ಆ ಒಂದು ಬಟ್ಟೆಗಳನ್ನು ಕೂಡ ಸ್ವಲ್ಪ ಯಾವುದಾದ್ರೂ ಲಿಕ್ವಿಡ್ ಹಾಕ್ಬಿಟ್ಟು, ಅಂದರೆ ವಿಮ್ ಜೆಲ್ಲು ಅಥವಾ ಡಿಟರ್ಜೆಂಟ್ ಪೌಡರು ಸೋಪು ಹಾಕಿ ಕ್ಲೀನಾಗಿ ವಾಶ್ ಮಾಡಿಟ್ಬಿಟ್ರೆ ನೈಟೇ ಬಟ್ಟೆ ಕೂಡ ಕ್ಲೀನ್ ಆಗಿಬಿಡುತ್ತೆ. ಆ ಬಟ್ಟೆನ ಹಾಗೆ ಬಿಟ್ಬಿಟ್ರೆ ನೊರ್ಜೆಲ್ಲ ಬಂದು ಕೂರೋದಕ್ಕೆ ಶುರುವಾಗ್ಬಿಡುತ್ತೆ. ಸ್ವಲ್ಪ ಹಸಿ ಹಸಿಯಾಗಿರುತ್ತಲ್ವ, ಹಾಗೆ ಸ್ಮೆಲ್ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಈ ರೀತಿ ಬಟ್ಟೆಗಳನ್ನು ಕೂಡ ಕ್ಲೀನ್ ಮಾಡಿಟ್ಟು ಈ ರೀತಿ ಒಣಗಾಕ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಅದು ಯಾವ ಒಂದು ತೊಂದರೆನೂ ಕೂಡ ಇರೋದಿಲ್ಲ. ಸೊ ನೋಡಿ, ಇವಾಗ ಸಿಂಕೆಲ್ಲ ಕ್ಲೀನ್ ಮಾಡಿದ್ದೀನಿ. ಏನು ಗೊತ್ತಾ, ಬೋರ್ವೆಲ್ ನೀರನ್ನು ನಾವು ಯೂಸ್ ಮಾಡೋದು. ಸೊ ಹಾಗಾಗಿ ಬೋರ್ವೆಲ್ ನೀರು ಯೂಸ್ ಮಾಡಿರೋದ್ರಿಂದ ಸಿಂಕ್ ಅಥವಾ ನಲ್ಲಿಗಳನ್ನ ನಾನು ಎಷ್ಟೇ ಕ್ಲೀನಾಗಿ ತೊಳೆದ್ರು ಅದು ವೈಟ್ ವೈಟ್ ಪ್ಯಾಚಿ ಪ್ಯಾಚಿ ಥರ ಕಾಣಿಸುತ್ತೆ. ಯಾರೆಲ್ಲ ಬೋರ್ವೆಲ್ ನೀರು ಯೂಸ್ ಮಾಡ್ತೀರೋ ಅವ್ರಿಗೆ ಗೊತ್ತಿರುತ್ತೆ, ನಾವು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ರು ಕೂಡ ಆ ಒಂದು ಪ್ಲೇಸ್ ಕ್ಲೀನಾಗಿರುತ್ತೆ, ಬಟ್ ವೈಟ್ ವೈಟಾಗಿ ಕಾಣಿಸುತ್ತೆ. ಹಾಗೆ ನೋಡ್ಬೋದು, ಇವಾಗ ಅಡುಗೆ ಮನೆ ಮೊದಲಿದ್ದಿದ್ದಕ್ಕೂ ಈಗಿದ್ದಿದ್ದಕ್ಕೂ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇನ್ನೂ ಒಂದು ಕೆಲಸ ಬಾಕಿ ಇದೆ. ಏನಂದರೆ ಇವಾಗ ಸ್ವಲ್ಪ ಕಡಲೆಕಾಳನ್ನ ನೆನೆಸಿಡ್ತಾ ಇದ್ದೀನಿ. ಯಾವಾಗಲೂ ಬಾದಾಮ್ ನೆನೆಸಿಡ್ತಾ ಇದ್ದೆ, ಇವತ್ತು ಕಡಲೆಕಾಳನ್ನ ನೆನೆಸಿಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನ ಜೊತೆ ಕಡಲೆಕಾಳನ್ನ ತಿಂದ್ರಾಯ್ತು ಅಂತ ಹೇಳಿಬಿಟ್ಟು ಕಡಲೆಕಾಳನ್ನ ನೆನೆಸಿಡ್ತಾ ಇದ್ದೀನಿ.
Hey guys, good morning.
ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಾನು ಎದ್ದಿದ್ದಂತೂ ಐದು ಗಂಟೆಗೆ. ಸೊ ನಾನು ಇವಾಗ ಫ್ರೆಶ್ ಅಪ್ ಆಗಿ ಬಂದೆ, ಒಂದು ಐದೂವರೆ ಆಗಿದೆ. ನಾನು ಎದ್ದ ತಕ್ಷಣ ನನ್ನ ಮಗನೂ ನನ್ನ ಜೊತೆನೇ ಎದ್ಬಿಡ್ತಾನೆ. ಸೊ ಅವನಿಗೆ ಮತ್ತೆ ಸಮಾಧಾನ ಮಾಡಿ ಮತ್ತೆ ಮಲಗಿಸಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇಲ್ಲ ಅಂದರೆ ಅವನು ನನ್ನ ಜೊತೆಲೇ ಬಂದು ಅವನು ಕುತ್ಕೊಂಡ್ಬಿಡ್ತಾನೆ. ಅವನ ಜೊತೆ ಗಮನ ಕೊಡ್ತಾ ಅಷ್ಟು ಕೆಲಸ ಬೇಗ ಬೇಗ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಹಾಗಾಗಿ ಅವನನ್ನು ಫಸ್ಟು ಮಲಗಿಸಿ ಬರ್ತೀನಿ ಮತ್ತೆ. ಹಾಗೆ ಇವಾಗ ಟೈಮ್ ಐದೂವರೆ ಆಗಿದೆ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಒಂದು ಬೇಜಾರು ಏನಂದರೆ, ಈಗೊಂದು ನಾಲ್ಕು ದಿನ ಮಳೆನೇ ಬಂದಿರಲಿಲ್ಲ ಆಯಿತಾ. ಸೊ ಹೆಂಗೂ ಮಳೆ ಬಂದಿಲ್ಲ. ನಿನ್ನೆನೂ ಲೈಟಾಗಿ ಮಳೆ ಮೋಡೋ ಥರ ವಾತಾವರಣ ಇತ್ತು, ಆದರೆ ಸಂಜೆ ಸ್ವಲ್ಪ ಬಿಸಿಲು ಬಿದ್ದಂಗೆ ಆಯಿತು. ಸೊ ನಾನೇನು ಮಾಡಿದೆ, ಇವತ್ತು ಮಳೆ ಬರಲ್ಲ ಅನಿಸುತ್ತೆ ಅಂತ ಅಂದ್ಕೊಂಡು ಮನೆ ಮೇಲ್ಗಡೆ ಬಟ್ಟೆ ಇರೋದನ್ನು ತರೋದನ್ನ ಮರ್ತೇ ಬಿಟ್ಟೆ. ಮರ್ತೇ ಬಿಟ್ಟೆ ಅನ್ನೋದಕ್ಕಿಂತ ನಾನೇ ಬಿಟ್ಟೆ, ಬೇಡ ಬೆಳಗ್ಗೆ ತೊಗೊಂಡ್ರಾಯ್ತು ಅಂತ. ನೋಡಿ, ಸ್ವಲ್ಪ ಆಲಸ್ಯ ಮಾಡಿದರೆ ಹೆಂಗಾಗುತ್ತೆ ಅಂತ. ಇವಾಗ ಒಣಗಾಕಿದ ಬಟ್ಟೆ ಎಲ್ಲ ಫುಲ್ಲು ಒದ್ದೆ ಆಗಿರುತ್ತೆ. ಮತ್ತೆ ತಂದು ಅದನ್ನ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಇಲ್ಲ ಅಂದರೆ ಮತ್ತೆ ಅದು ಮಳೆ ನೀರೆಲ್ಲ ಬಿದ್ದಿರುತ್ತಲ್ವಾ, ಸೊ ಮುಗ್ಗು ವಾಸನೆ ಬಂದ್ಬಿಡುತ್ತೆ. ನೋಡಿ, ಎರಡೆರಡು ಕೆಲಸ ನಾನೇ ಮಾಡಿಕೊಂಡೆ. ನಿನ್ನೆ ಸಂಜೆನೇ ಬಟ್ಟೆ ಒಳಗಡೆ ತೊಗೊಂಬಂದ್ಬಿಟ್ಟಿದ್ರೆ ಸರಿ ಹೋಗ್ಬಿಡೋದು. ಹಾಗೆ ನಾನಿವತ್ತು ಹಾಕಿರೋ ಈ ಸ್ವೆಟ್ರು ನನ್ನ ಹಸ್ಬೆಂಡ್ದು. ಅವರು ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ತುಂಬ ಹಠ ಮಾಡಿ ಅವರಮ್ಮನ ಹತ್ರ ಕೊಡಿಸ್ಕೊಂಡಿದ್ರಂತೆ. ಸೊ ಯಾವಾಗಲೂ ಹೇಳೋರು. ಇವಾಗ ನಾನು ಆ ಸ್ವೆಟ್ರನ್ನ ಹಾಕಿದ್ದೀನಿ, ಯಾಕಂದರೆ ಅಷ್ಟು ಚಳಿ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಅಷ್ಟೇ ಜೋರಾಗಿ ಮಳೆ ಕೂಡ ಬರ್ತಾ ಇದೆ, ಹಂಗಾಗಿ ಸಿಕ್ಕಾಪಟ್ಟೆ ಚಳಿ ಇದೆ. ಬನ್ನಿ ಇವಾಗ ನಮ್ಮ ಅಡುಗೆ ಮನೆ ಯಾವ ರೀತಿಯಾಗಿ ಆಗಿದೆ ಅಂತ ತೋರಿಸ್ತೀನಿ. ನೈಟ್ ಅಷ್ಟೊಂದೆಲ್ಲ ಕ್ಲೀನ್ ಮಾಡಿಟ್ಟು ಮಲಗಿದೆ ಅಲ್ವಾ, ಸೊ ಇವಾಗ ಅಡುಗೆ ಮನೆ ಯಾವ ರೀತಿಯಾಗಿ ಆಗಿದೆ ಅಂತ ನೋಡುವಂತ್ರಿ.
ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇರೋದ್ರಿಂದ ನೋಡಿ ಎಲ್ಲ ಬಿರ್ರಿ ಮಳೆ ಹೊಡೆದಿದೆ. ಹಾಗಾಗಿ ಫುಲ್ಲು ಯಾವ ರೀತಿಯಾಗಿ ಸ್ಲ್ಯಾಬ್ ಮೇಲೆಲ್ಲ ನೀರು ಬಿದ್ದಿದೆ, ಹಾಗೆ ಸ್ಟವ್ ಮೇಲೆ ನೀರು ಬಿದ್ದಿದೆ ಅಂತ ಹೇಳಿಬಿಟ್ಟು, ಹಾಗೆ ಇಲ್ಲಿ ಎಕ್ಸಿಸ್ಟ್ ಫ್ಯಾನ್ಗೆ ಏನು ಓಪನ್ ಆಗಿ ಬಿಟ್ಟಿದ್ದೀವೋ ಸೊ ಅಲ್ಲಿಂದ ಎಲ್ಲ ನೀರು ಬಂದಿರೋದು. ಸೊ ಇವಾಗ ಫಸ್ಟು ಇದನ್ನೆಲ್ಲ ಮತ್ತೆ ನಾನು ಕ್ಲೀನ್ ಮಾಡಬೇಕು. ಇವಾಗ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ಟವ್ ಹಚ್ತಾ ಇದ್ದೀನಿ. ಸೊ ಅಷ್ಟೊಂದೆಲ್ಲ ನೀರು ಬಿದ್ದಿತ್ತಲ್ವ, ಸೊ ಹಂಗಾಗಿ ಈ ಕಡೆ ಬರ್ನರ್ ಅಷ್ಟು ಉರಿತಾ ಇರಲಿಲ್ಲ. ಸೊ ಹಂಗಾಗಿ ಇನ್ನೂ ಒಂದು ಬರ್ನರ್ನ ಆನ್ ಮಾಡಿದೆ. ಸೊ ಇವಾಗ ಸ್ವಲ್ಪ ಬಿಸಿನೀರನ್ನ ಕುಡಿದ್ಬಿಟ್ರೆ ಏನೋ ಒಂಥರ ಸಮಾಧಾನ. ಸೊ ನಾನು ತುಂಬ ಸಣ್ಣ ಇರೋದ್ರಿಂದ ನಾನು ಅತಿಯಾಗಿ ಬಿಸಿನೀರನ್ನ ಜಾಸ್ತಿ ಎಲ್ಲ ಬಿಸಿ ಮಾಡ್ಕೊಂಡು ಕುಡಿಯೋದಿಲ್ಲ, ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗಿನ ನೀರನ್ನು ಕುಡಿತೀನಿ ಅಷ್ಟೇ.
ಹಾಗೆ ಇವಾಗ ಸೊ ನೀರಿನ ಜೊತೆ ನಾನೇನು ನೈಟು ನೆನೆಸಿಟ್ಟಿದ್ನೋ ಕಡಲೆಕಾಳನ್ನ ಅದನ್ನು ಕೂಡ ಸ್ವಲ್ಪ ತಿಂತೀನಿ. ಇನ್ನೂ ಸ್ವಲ್ಪ ನಾನು ಪಾಪುಗೂ ಕೂಡ ಎತ್ತಿಡ್ತೀನಿ. ಹಾಗೆ ನಾನು ಆಲ್ರೆಡಿ ನನ್ನ ಮಾರ್ನಿಂಗ್ ರುಟೀನ್ ಅಂತ ಹೇಳಿ ಒಂದು ವಿಡಿಯೋ ಮಾಡಿದಾಗಲೇ ಹೇಳಿದ್ದೆ, ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ನಾವು ಗಡಿಬಿಡಿಲಿ ಅವಸರ ಅವಸರದಿಂದ ಯಾವ ಕೆಲಸನೂ ಮಾಡಬಾರ್ದು. ನಿಧಾನವಾಗಿ ನಮಗೆ ಅಂತಲೇ ಒಂದು ಹತ್ತು ನಿಮಿಷನಾದರೂ ನಾವು ಟೈಮ್ ಕೊಡಬೇಕು ಅಂತ. ಸೊ ಆ ರೀತಿಯಾಗಿ ಮಾಡಿದ್ರೇ ನಾವು ದಿನ ಪೂರ್ತಿ ಆ್ಯಕ್ಟಿವ್ ಆಗಿರ್ತೀವಿ. ಎದ್ದ ತಕ್ಷಣ ಗಡಿಬಿಡಿಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡಬೇಡಿ. ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಆಗದೇ ಇದ್ದರೂ ಐದು ನಿಮಿಷನಾದರೂ ನಿಮಗೋಸ್ಕರ ಟೈಮ್ ಕೊಡಿ. ಹಾಗೆ ಇವಾಗ ನನ್ನ ಮಗ ನೈಟ್ ಏನೆಲ್ಲ ವಸ್ತುಗಳನ್ನ ಹರಡಿಟ್ಟಿರ್ತಾನೋ ಸೊ ಅವನ ಟಾಯ್ಸ್ನೆಲ್ಲ ನಾನು ಬೆಳಗ್ಗೆ ಎದ್ದ ನಂತರ ಫಸ್ಟು ಜೋಡಿಸೋದೇ ಮೊದಲನೇ ಕೆಲಸ ಆಗಿರುತ್ತೆ. ಮೂಲೆ ಮೂಲೆಲೆಲ್ಲ ಬಿದ್ದಿರುತ್ತೆ. ಸೊ ಕೆಲವೊಂದು ಸಲ ತುಂಬ ಸಿಕ್ಕಾಪಟ್ಟೆ ವಸ್ತುಗಳನ್ನ ಎಲ್ಲ ಬಿಸಾಡಿರ್ತಾನೆ. ಇವಾಗ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಸೊ ಎತ್ತಿದ ನಂತರ ತುಂಬ ಏನಾದರೂ ಗಲೀಜಾಗಿದ್ವು, ಟಿ ವಿ ಸ್ಟ್ಯಾಂಡ್ ಆಗಿರ್ಬೋದು, ಅವೆಲ್ಲ ಸ್ವಲ್ಪ ಏನಾದರೂ ಧೂಳೇನಾದರೂ ಆಗಿದ್ದರೆ ಆಗಿಂದಾಗಲೇ ಕ್ಲೀನ್ ಮಾಡ್ಕೊಂಬಿಡಿ. ಯಾವಾಗಲೂ ಮನೆ ನೀಟಾಗಿರುತ್ತೆ. ನಾವು ಒಂದು ವಾರಕ್ಕೊಮ್ಮೆ ಕ್ಲೀನ್ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಹಾಗೆ ಬಿಟ್ರಿ ಅಂದರೆ ತುಂಬಾ ಡಸ್ಟಾಗಿ ಅದು ತುಂಬ ಎದ್ದು ಕಾಣಿಸ್ತಾ ಇರುತ್ತೆ. ಒಂದು ವಾರ ಆದಮೇಲೆ ಕ್ಲೀನ್ ಮಾಡೋಣ, ಒಂದು ವಾರಕ್ಕೊಮ್ಮೆ ಕ್ಲೀನ್ ಮಾಡೋಣ ಅಂತ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬಾರ್ದು. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡಿಬಿಟ್ರೆ ನಮಗೂ ಕೂಡ ಕ್ಲೀನಿಂಗ್ ಕ್ಲೇ ಕೆಲಸ ಈಸಿ ಆಗಿಬಿಡುತ್ತೆ. ಹಾಗೆ ಇವಾಗ ಸೋಫಾ ಕವರ್ಸ್ನೆಲ್ಲ ತೆಗೆದು ಕೊಡವೆ ಹಾಕ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಎದ್ದು ಎದ್ದ ತಕ್ಷಣ ಕಿಟಕಿಗಳನ್ನ ಓಪನ್ ಮಾಡಿ ಏನೋ ಒಂದು ಪಾಸಿಟಿವ್ ಫೀಲ್ ಬರುತ್ತೆ ಮನೆಯೊಳಗಡೆ. ನಾವು ಯಾವಾಗಲೂ ಕಿಟಕಿಗಳನ್ನೆಲ್ಲ ಹಾಕ್ಕೊಂಡು ಹಾಗೆ ಇರಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಕಿಟಕಿಗಳನ್ನೆಲ್ಲ ಓಪನ್ ಮಾಡಬೇಕು. ಹಾಗೆ ಇವಾಗ ಫಸ್ಟು ಎಲ್ಲ ಕೊಡವಿ ಕ್ಲೀನ್ ಮಾಡಿದ್ದಾದ ನಂತರ ಕಸ ಗುಡಿಸ್ಬಿಟ್ಟು ಫಾಸ್ಟಾಗಿ ನೆಲ ಒರೆಸ್ಕೊಳ್ತಾ ಇದ್ದೀನಿ.
ಇವಾಗ
ಸೊ ನಮ್ಮ ಮನೆಯಲ್ಲಿ ವೈಟ್ ವೆಟ್ರಿಫೈಡ್ ಆಗಿರೋದ್ರಿಂದ ನಾನು ಎಷ್ಟು ಕ್ಲೀನ್ ಮಾಡಿದರೂ ಕೂಡ ನನ್ನ ಮಗ ಪದೇ ಪದೇ ಗಲೀಜು ಮಾಡ್ತಾನೇ ಇರ್ತಾನೆ. ಹಾಗೆ ನೋಡ್ಬೋದು ಹೊರಗಡೆ ಕೂಡ ರಂಗೋಲಿ ಎಲ್ಲ ಹಾಕಿದ್ದೀನಿ. ಇನ್ನು ಮಳೆ ಕೂಡ ಬರ್ತಾನೇ ಇದೆ. ಹಾಗೆ ಹೊರಗಡೆ ಮಳೆ ಬರ್ತಾ ಇರೋದ್ರಿಂದ ಗೇಟಿಂದ ಆಚೆ ರಂಗೋಲಿ ಹಾಕೋದಕ್ಕಾಗಲ್ಲ ಅಲ್ವಾ, ಹಾಕಿದರೂ ಕೂಡ ಎಲ್ಲ ಮಳೆಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊಸ್ತಿಲಿನ ಮುಂದೆನೇ ಈ ರೀತಿ ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ಹಾಗೆ ಚೆನ್ನಾಗಿದೆ ಅಲ್ವಾ ಇವತ್ತಿನ ಈ ಒಂದು ಪುಟ್ಟದಾದ ರಂಗೋಲಿ. ಹಾಗೆ ನನಗಂತೂ ಟೀ ಕುಡಿಬೇಕು ಅಂತ ತುಂಬಾ ಅನ್ನಿಸ್ತಾ ಇತ್ತು. ಟೀ ಕುಡಿಲಿಲ್ಲ ಅಂದರೆ ನನಗೆ ಅಷ್ಟು ಸಮಾಧಾನ ಅನಿಸಲ್ಲ. ಹಾಗಾಗಿ ಮಳೆ ಬರ್ತಾ ಇತ್ತಲ್ವ, ಸೊ ಮಳೆಯಲ್ಲೇ ಹೋಗಿ ಒಂದು ಪ್ಯಾಕೆಟ್ ಹಾಲು ತೊಗೊಂಡು ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕುಕ್ಕಿಂಗ್ ಆಯಿಲ್ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಬಂದೆ. ಇವಾಗ ಫಸ್ಟು ನಾನು ಟೀ ಮಾಡ್ಕೊಂಡು ಕುಡಿಬೇಕು. ಹಾಗೆ ಇನ್ನೂ ಒಂದು ಸರಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವಾಗ ಹಾಲಿನ ಪ್ಯಾಕೆಟ್ ಸ್ವಲ್ಪ ಗಲೀಜಾಗಿತ್ತು, ಆದ್ದರಿಂದ ಅದನ್ನ ಒಂದ್ಸರಿ ತೊಳ್ಕೊಳ್ತಾ ಇದ್ದೀನಿ. ಗಲೀಜಾಗಲಿ ಬಿಡಲಿ, ಯಾವಾಗಲೂ ಹಾಲಿನ ಪ್ಯಾಕೆಟ್ನ ತೊಳೆದೇ ಯೂಸ್ ಮಾಡ್ತೀನಿ. ಹಾಗೆ ನೋಡ್ಬೋದು ಈ ಕಡೆ ಹಾಲು ಕೂಡ ಬಿಸಿ ಆಯಿತು. ಹಾಗೆ ಇಲ್ಲಿ ಟೀ ಕೂಡ ಮಾಡೋದಕ್ಕಿಟ್ಟಿದ್ದೆ, ಸೊ ಟೀ ಕೂಡ ರೆಡಿ ಆಗ್ತಾ ಇದೆ. ಸೊ ಇವಾಗ ಟೀ ಕುಡಿದ್ಬಿಟ್ಟು ಮುಂದಿನ ಕೆಲಸಗಳನ್ನ ಮಾಡ್ಕೋಬೇಕು. ಹಾಗೆ ಇವಾಗ ನನ್ನ ಮಗ ಕೂಡ ಎದ್ದೇಳೋ ಟೈಮ್ ಆಯಿತು, ಇನ್ನೇನು ಅವನು ಕೂಡ ಎದ್ದು ಬರ್ತಾನೆ. ಸೊ ಅವನಿಗೂ ಕೂಡ ಹಾಲು ಕೊಡಬೇಕು.
ಓಯ್ ಓಯ್, ವಿಡಿಯೋ ಮಾಡೋದು ನೋಡಿ ಮಲಗ್ತೀಯಾ? ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಬಂದತ್ ನಮ್ಮ ಪಾಪು, ಆದ್ರೂ ಮಲಗಿರೋದು. ನಿದ್ದೆ ಬಂತಕೊಂಡ, ತುಂಬ ತುಂಬ ನಿದ್ದೆ ಬಂತ. ಓಯ್ ಮತ್ತೆ ಮಲಗ್ತು ಪಾಪು.
ಹೆವಿ ಶೀತ ಆಗ್ಬಿಟ್ಟಿದೆ ಪಾಪುಗೆ, ಮೂಗಂತೂ ಟಚ್ಚು ಮಾಡಿಸ್ಕೊಳಲ್ಲ ಅಷ್ಟು. ನೋಡಿ ಯಾವ ರೀತಿಯಾಗಿ ಗಾಯ ಆಗ್ಬಿಟ್ಟಿದೆ ಅವನಿಗೆ, ತುಂಬ ಶೀತ ಆಗ್ಬಿಟ್ಟಿದೆ ಅವನಿಗೆ. ನಮ್ಮ ಪಾಪು ಪಾಚಿ ಮಲ್ ಮಾಡ್ತಾ ಇದೆ, ನಮ್ಮ ಪಾಪು ಪಾಚಿ ಮಾಡ್ತಾ ಇದೆ. ಅವನಿಗೆ ತಂದಿರೋ ಹಾಲನ್ನ ಇವಾಗ ನಾನೇ ಕುಡಿತೀನಿ, ಖಾಲಿ ಮಾಡ್ತೀನಿ. ಖಾಲಿ ಮಾಡ್ಲಾ? ಖಾಲಿ ಮಾಡ್ಲಾ? ಎದ್ದೇಳು ಮತ್ತೆ, ಎದ್ದೇಳು, ಬೇಗ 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 ಬೇಗ. ಅಯ್ಯೋ ಡೌರಾಜ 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 ಅಂದ್ರೆ ಹೂ ಅಂತ ನನಗೆ. ಎದ್ದೇಳ ಮೇಲೆ, ಎದ್ದೇಳಮ್ಮ. ಅಮ್ಮ ಮೂಗು ನೋಡಮ್ಮ ನಿಂದು. ಇಲ್ಲಿ ಲಾಲಿ ಮಾಡ್ತಿದ್ದಪ್ಪ ನಮ್ಮ ಪಾಪು. ನಾನು ನಾನು ಇಲ್ಲಿ ಪಚ್ಚಿ ಮಾಡ್ಲಾ? ನೀನು ಲಾಲಿ ಮಾಡ್ತೀಯಾ? ಇಲ್ಲ ಲಾಲಿ ಲಾಲಿ ಲಾಲಿ, ಹಿಂಗೆ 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 ಇರುತ್ತಲ್ಲ, ಹಿಂಗೆ ಇರುತ್ತಲ್ಲ, ಹಿಂಗೆ ಲಾಲಿ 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 ಲಾಲಿ. ಹ್ಞೂ ಲಾಲಿ ಮಾಡು ಅಂದರೆ ಹಾಕೊಂಡು ಗೊತ್ತಾನೆ. ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಎಷ್ಟೊಂದು ಡೌ ಮಾಡ್ತಾ ಇದ್ದಾನೆ. ಅಲ್ಲಕಂದ, ಅದೆಲ್ಲ ಹಂಗೆ ಮಾಡಬಾರ್ದು, ತಗೋ ಕುಡಿ. ಗುಡ್ ಬಾಯ್. ಇವಾಗ ಸ್ಕೂಲಿಗೆ ಹೋಗುತ್ತಂತೆ ನಮ್ಮ ಪಾಪು. ನೋಡಿ ಸ್ಕೂಲು ಅಂದರೆ ಯಾವ ಥರ ಮಾಡ್ತಾನೆ. ಸ್ಕೂಲ್ ಅಂತಿದ್ದಂಗೆ ಬೇಡ ಅಂತ ಶುರು ಮಾಡ್ದ. ಅಯ್ಯೋ ಹೋಗು, ಎಲ್ಲಿಗೆ ಹೋಗ್ಲಮ್ಮ? ಹಾಂ ಎಲ್ಲಿಗೆ ಹೋಗ್ಲಿ ಹೇಳು? ಬೇಗ ಬೇಗ ಹಾಲು ಕುಡಿದು ಸ್ನಾನ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಸ್ಕೂಲಿಗೆ ಹೋಗೋದಂತೆ. ಸ್ಕೂಲ್ಗೆ ಹೋಗು ಅಂದರೆ ಹೋಗಲ್ಲ, ಬೇಡ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಕೈ ಅಂತಾನೆ. ಈಗ ನೋಡಿ ಬನ್ನಿ ತೋರಿಸ್ತೀನಿ ಹೊರಗಡೆ ಹೋಗಿ ಹಿಂಗೆ ಕೂತಿದ್ದಾನೆ ಅಂತ. ಸರ್ ಸರ್ ಏನು ಮಾಡ್ತಿದ್ದೀರಾ ಸರ್? ನಿಮ್ಮನ್ನೇ ಯಶ್ವಿನ್ ಸರ್, ಹಲೋ, ಏನು ಮಾಡ್ತಿದ್ದೀರಾ? ಇಲ್ಲಿ ಹೊರ ಕುತ್ಕೊಂಡು ಬರೆಯಂಗಾಗೈತಾ ನಿನಗೆ? ಏನು ಬರೀತಾ ಇದೀಯಾ ತೋರಿಸು. ಸೊನ್ನೆ ಆಗ್ತಿದೀಯಾ ಕುತ್ಕೊಂಡು? ಬರೆಯಕ್ಕೆ ಬರಲ್ವಾ? ಹೇಳ್ಕೊ. ಲುಡು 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 ಕಾಲಲ್ಲೆಲ್ಲ. ಒಳಗಡೆ ಬಾ ಹೇಳ್ಕೊಡ್ತೀನಿ. ಏಕೆ ಒಳಗಡೆ ಬಾ ಹೇಳ್ಕೊಡ್ತೀನಂತೆ, ನಾ ಕೆಲಸ ಮಾಡ್ಬೇಕಪ್ಪ, ಅಲ್ಲೇ ಹೇಳ್ಕೊಡ್ತೀನಿ ಬಾ. ಹ್ಞೂ ಗುಡ್ ಬಾಯ್. ಬರ್ದಿಲ್ಲ ಸೊನ್ನೆ ಬರ್ದಿಲ್ಲ, ಹಂಗೆ ಬರೆಯೋದು.
ಹಾಗೆ ನೈಟು ನಾನು ಇಡ್ಲಿಗೆ ರುಬ್ಬಿಟ್ಟಿದ್ನಲ್ವ, ಸೊ ಇವಾಗ ಅದಕ್ಕೆ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ಚಟ್ನಿ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಕೊಬ್ಬರಿ ಚಟ್ನಿಗೆ ಕಡಲೆ ಯೂಸ್ ಮಾಡ್ತಾರೆ, ನಾನಿವತ್ತು ಶೇಂಗಾ ತೊಗೊಂಡಿದ್ದೀನಿ. ಸೊ ಶೇಂಗಾ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು, ಹಾಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಶೇಂಗಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ಸೊ ಕಡಲೆ ಕೂಡ ಹಾಕ್ಬೋದು ಅಥವಾ ಶೇಂಗಾ ಕೂಡ ಹಾಕ್ಬೋದು. ಶೇಂಗಾ ಹಾಕಿದರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ. ಇವತ್ತು ಡಿಫ್ರೆಂಟಾಗಿ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಶೇಂಗಾ ಹಾಕ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಇದನ್ನ ರುಬ್ಕೊಂಬರ್ತೀನಿ. ಹಾಗೆ ನೋಡಿ, ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಸೊ ಇವಾಗ ಇದನ್ನ ಒಂದು ಬೌಲ್ಗೆ ಹಾಕಿಬಿಟ್ಟು ಇನ್ನೂ ಒಂದು ಕೆಲಸ ಇದೆ. ಏನಂದರೆ ನನಗೆ ಇವಾಗ ತಾನೇ ನೆನಪಾಯಿತು. ಏನಂದರೆ ನೋಡಿ, ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ ಅಲ್ವಾ. ಸೊ ಇದಕ್ಕೆ ನಾನು ಉಪ್ಪು ಮತ್ತು ಸೋಡಾನ ಇನ್ನೂ ಹಾಕಿಲ್ಲ. ಅದಕ್ಕಿಂತ ಮುಂಚೆ ಒಂದು ಕೆಲಸ ಇದೆ. ಏನಂದರೆ ಬೀಟ್ರೋಟ್. ಬೀಟ್ರೋಟ್ನ ನಾನು ಇವಾಗ ಚೆನ್ನಾಗಿ ಇದನ್ನ ಸಿಪ್ಪೆನೆಲ್ಲ ಎರೆದ್ಬಿಟ್ಟು ತೆಗಿತಾ ಇದ್ದೀನಿ. ಯಾಕಪ್ಪ ಇಡ್ಲಿ ಮಾಡ್ತೀನಿ ಎಂದು ಬೀಟ್ರೋಟ್ ತೊಗೊಂಡಿದ್ದಾರೆ ಅಂತ ಅನ್ಕೋತೀರಾ? ಸೊ ನನ್ನ ಮಗ ಬೀಟ್ರೋಟ್ನ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಅವನು ಕ್ಯಾರೆಟ್ನ ತುಂಬ ಇಷ್ಟಪಡ್ತಾನೆ, ಬೀಟ್ರೋಟ್ ಇಷ್ಟಪಡೋದಿಲ್ಲ. ಆದರೆ ಬೀಟ್ರೋಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಲ್ವಾ. ಸೊ ಹಂಗಾಗಿ ಅವನಿಗೆ ಡೈರೆಕ್ಟಾಗಿ ಕೊಟ್ಟರೆ ಬೀಟ್ರೋಟ್ನ ತಿನ್ನೋದಿಲ್ಲ. ಹಾಗಾಗಿ ನಾನು ಇಡ್ಲಿ ಜೊತೆಗೇ ಈ ಬೀಟ್ರೋಟ್ನ ಮಿಕ್ಸಿ ಮಾಡಿ ಹಾಕಿ ಬೀಟ್ರೋಟ್ ಇಡ್ಲಿನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹೆಂಗೂ ಇಡ್ಲಿ ಬ್ಯಾಟರ್ ರೆಡಿ ಇತ್ತು. ಇನ್ನೇನು ಇದಕ್ಕೆ ಸ್ವಲ್ಪ ಬೀಟ್ರೋಟ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ ಸಣ್ಣದಾಗಿ ಗ್ರೈಂಡ್ ಮಾಡಿ ಇವಾಗ ಹಾಕ್ತಾ ಇದ್ದೀನಿ. ಇದರ ರಸ ಕೂಡ ನೀವು ತೆಗೆದು ಹಾಕ್ಬೋದು, ಬೇಡ ಅಂತ ಅಂದರೆ ಈ ರೀತಿ ಪೂರ್ತಿಯಾಗಿ ಕೂಡ ಹಾಕ್ಬೋದು. ರಸ ತೆಗೆದು ಹಾಕಿದರೆ ಚೆನ್ನಾಗೇ ಇರುತ್ತೆ. ಆದರೆ ಇದರಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಚೆನ್ನಾಗಿ ನಮಗೆ ಸಿಗಬೇಕು ಅಂತ ಅಂದರೆ, ಇದರಲ್ಲಿರ್ತಕ್ಕಂಥ ಪೌಷ್ಟಿಕತೆ ನಮಗೆ ಸಿಗ್ ಸಿಗಬೇಕು ಅಂದರೆ ನಾವು ಪೂರಾ ಗ್ರೈಂಡ್ ಮಾಡಿ ಹಾಕಬೇಕಾಗತ್ತೆ. ಹಾಗಾಗಿ ಇವಾಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದ್ಸರಿ ಹಾಕ್ಬಿಟ್ಟು ಬೀಟ್ರೋಟ್ನ ಚೆನ್ನಾಗಿ ಸಿಪ್ಪೆ ತೆಗೆದು ಅದನ್ನ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಇವಾಗ ಅದನ್ನ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಇವಾಗ ಈ ಇಡ್ಲಿ ಬ್ಯಾಟರ್ ಜೊತೆ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸೋಡಾನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ನೋಡ್ಬೋದು ಕಲರ್ಫುಲ್ಲಾಗಿ ಕಾಣ್ತಾ ಇರೋದ್ರಿಂದ ನಾನು ಇದನ್ನ ಮಿಕ್ಸ್ ಮಾಡ್ತೀನಿ ಅಂತ ಬಂದು ಅವನು ಕೂಡ ಜೊತೆಲೇ ಈ ಒಂದು ಇಡ್ಲಿ ಬ್ಯಾಟರ್ನ ಮಿಕ್ಸ್ ಮಾಡ್ತಾ ಇದ್ದಾನೆ. ಸೊ ನೋಡೋದಕ್ಕೆ ಕಣ್ಣಿಗೂ ಕಲರ್ಫುಲ್ಲಾಗಿ ಕಾಣುತ್ತೆ ಅಲ್ವಾ. ಸೊ ಹಂಗಾಗಿ ನಾನು ತಿಂತೀನಿ ಅನ್ನೋ ಒಂದು ಆಸೆ ಆ ಮಕ್ಕಳಿಗೂ ಕೂಡ ಬರುತ್ತೆ, ಹಾಗೆ ಆರೋಗ್ಯಕರವಾಗಿ ಕೂಡ ಇರುತ್ತೆ ಅಲ್ವಾ. ಸೊ ನಾವು ಹೆಲ್ದಿ ಫುಡ್ ಅಲ್ವಾ ಮಕ್ಕಳಿಗೆ ಕೊಡ್ಬೋದು. ಹಾಗೆ ನೋಡಿ ಇವಾಗ ಅವನಿಗೆ ಇದು ಬೀಟ್ರೋಟ್ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಸುಮ್ಮನೆ ಆಯಿತು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಂತಾನೆ. ತುಂಬಾ ಚೆನ್ನಾಗಿ ಬಂದಿತ್ತು ಈ ಇಡ್ಲಿ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ. ಬೀಟ್ರೋಟ್ ಹಾಕಿರೋದ್ರಿಂದ ಬೀಟ್ರೋಟ್ ಸ್ಮೆಲ್ ಏನೂ ಇರೋದಿಲ್ಲ.
ನಾರ್ಮಲಾಗಿ
ನಾವು ಯಾವ ರೀತಿ ಇಡ್ಲಿ ಮಾಡ್ತೀವೋ ಸೊ ಅದೇ ಥರನೇ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಇಡ್ಲಿ ಕೂಡ ರೆಡಿ ಆಯಿತು. ಹಾಗೆ ನಾನು ಮತ್ತೆ ಪಾಪು ಇಬ್ಬರದು ಸ್ನಾನ ಕೂಡ ಆಯಿತು.
ಹಾಗೆ ಇವಾಗ ಫಸ್ಟು ಇಡ್ಲಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡೋಣ. ತುಂಬ ಆರೋಗ್ಯಕರವಾದಂಥ ಇಡ್ಲಿ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇಡ್ಲಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡೋಣ. ಹಾಗೆ ಪಾಪುಗೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಸಿ ಅದಾದ ನಂತರ ನಾನು ಪೂಜೆ ಮಾಡ್ತೀನಿ.
ಹಾಗೆ ಇವಾಗ ಇಡ್ಲಿ ಪ್ಲೇಟ್ಗಳನ್ನೆಲ್ಲ ಹೊರಗಡೆ ತೆಗೆದಿದ್ದೀನಿ ನೋಡ್ಬೋದು. ನಾನಿಲ್ಲಿ ಒಂದು ಎಂಟು ಇಡ್ಲಿ ಅಷ್ಟೇ ಮಾಡಿದ್ದೀನಿ, ಬೇಕಿದ್ದರೆ ಆಮೇಲೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನನಗೆ ಪಾಪುಗೆ ಒಂದು ಎಂಟು ಇಡ್ಲಿ ಆದರೆ ಅದೇ ಜಾಸ್ತಿ ಆಗಿಬಿಡುತ್ತೆ. ಸೊ ನೋಡ್ಬೋದು ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ತುಂಬ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ. ತುಂಬಾ ಮೃದುವಾಗಿದ್ವು ಅಂತಲೇ ಹೇಳ್ಬೋದು ಇಡ್ಲಿ. ಅಷ್ಟೇ ರುಚಿಯಾಗಿ ಕೂಡ ಇದ್ವು. ಒಂದು ಬೀಟ್ರೋಟ್ ಸ್ಮೆಲ್ ಇರೋದಿಲ್ಲ, ಏನೂ ಇಲ್ಲ. ನಾವು ಈ ರೀತಿ ಬೀಟ್ರೋಟ್ನ ಮಿಕ್ಸ್ ಮಾಡಿದ್ದೀವಿ ಅಂತ ಕೂಡ ಅನಿಸೋದಿಲ್ಲ. ಅಷ್ಟು ನಾವು ನಾರ್ಮಲಾಗೆಲ್ಲ ಇಡ್ಲಿ ಯಾವ ರೀತಿಯಾಗಿ ಮಾಡ್ತೀವೋ ಸೊ ಅದೇ ಒಂದು ರುಚಿಯಲ್ಲೇ ಬಂದಿರುತ್ತೆ. ಆದರೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ನೋಡ್ಬೋದು ಇಡ್ಲಿನ ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸರ್ವಿಂಗ್ ಪ್ಲೇಟಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಇವತ್ತಿನ ಬೀಟ್ರೋಟ್ ಇಡ್ಲಿ ಟಿಪ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಕೂಡ ಮನೇಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ, ರುಚಿಯಾಗಿರುತ್ತೆ. ಹಾಗೆ ಇವಾಗ ಪಾಪುಗೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಸ್ಬಿಡೋಣ, ಆ ನಂತರ ನಾನು ಪೂಜೆ ಮಾಡಿದ್ರಾಯಿತು ಅಂತ ಬಂದಿದ್ದೀನಿ. ಯಾಕಂದರೆ ಅವನು ತಿಂಡಿ ತಿನ್ನಿಸ್ಲಿಲ್ಲ ಅಂತಂದರೆ ತುಂಬ ಹಠ ಮಾಡೋದಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಫಸ್ಟು ನಾವು ಮಕ್ಕಳ ಕಡೆ ಗಮನನ ಕೊಡಬೇಕಾಗುತ್ತೆ. ಸೊ ಹಂಗಾಗಿ ಫಸ್ಟು ನಾನು ನನ್ನ ಮಗನಿಗೆ ತಿಂಡಿ ತಿನ್ನಿಸ್ತಾ ಇದ್ದೆ. ಅವನು ಇಲ್ಲ ನಾನೇ ತಿಂತೀನಿ ಬಿಡು ಅಂತ ಹೇಳ್ಬಿಟ್ಟು ಅವನೇ ತಿಂತಾ ಇದ್ದ. ಸೊ ನೋಡ್ತಾ ಇರ್ಬೋದು, ಅವನೇ ತೊಗೊಂಡು ತಿಂತಾ ಇದ್ದಾನೆ. ಇವಾಗಿವಾಗ ಸ್ವಲ್ಪ ಎಲ್ಲ ಅರ್ಥ ಮಾಡ್ಕೋತಾನೆ, ಮೊದಲಿನಷ್ಟು ಅಷ್ಟೊಂದು ಹಠ ಮಾಡೋದಿಲ್ಲ. ಹಾಗೆ ಸಾಂಬಾರು ಸ್ವಲ್ಪ ಖಾರ ಆಗಿತ್ತು. ನಾನೇನು ನೈಟು ನುಗ್ಗೆಕಾಯಿ ಸಾರು ಮಾಡಿದ್ನೋ ಅದೇ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬಿಟ್ಟಿದ್ದೆ. ಅವನು ನನ್ನ ಸಾಂಬಾರು ಬೇಡ, ನಾನು ಚಟ್ನಿಲಿ ತಿಂತೀನಿ, ಇಲ್ಲ ಹಂಗೆ ತಿಂತೀನಿ ಬರೀತೀನಿ ಅಂತ ಹೇಳಿ ತಿಂತಾ ಇದ್ದ. ಹೆಂಗೋ ಒಟ್ಟಿನಲ್ಲಿ ತಿಂದ್ರಾಯ್ತು ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಇವಾಗ ದೇವ್ರ ಮನೇಲಿ ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ.
ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆನೋ ಇಲ್ವಾ ಅಂತ. ಹಾಗೆ ಇವತ್ತಿನ ಒಂದು ಬೀಟ್ರೋಟ್ ಇಡ್ಲಿ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಅದನ್ನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಪೂಜೆ ಈ ರೀತಿಯಾಗಿ ಆಗಿದೆ. ಹಾಗೆ ಇವತ್ತಿನ ವಿಡಿಯೋ ಸ್ವಲ್ಪ ಲೆಂದಿ ಆಯಿತು ಅಂತ ಅನ್ಕೋತೀನಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.